Hi friends, welcome to Learning Academy Kannada YouTube channel. ಇವತ್ತು ನಾವು Raichur university ಅಲ್ಲಿ ಪ್ರಥಮ ಘಟಿಕೋತ್ಸವದ ಸಂದರ್ಭ convocation ಒಂದು ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಇದರ ಬಗ್ಗೆ ತಿಳಿಯೋದಾದರೆ, ನಂತರ uucms ಮೂಲಕ ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು 15/9/2024. ಪ್ರತಿ ವರ್ಷ ಅಂದರೆ ಪ್ರತಿದಿನಕ್ಕೆ 50 ರೂಪಾಯಿ ದಂಡ ಶುಲ್ಕ ಸಂಖ್ಯೆ 16/9/2024ರಿಂದ 25/9/2024. ನೆಕ್ಸ್ಟ್ ಫೀಸ್ ಎಷ್ಟಪ್ಪ ಅಂತಂದರೆ, ಇನ್ ಪರ್ಸನ್ ನೀವು ಇದ್ರಿಪ್ಪ ಅಂತಂದರೆ ನಿಮಗೆ 2000 ರೂಪಾಯಿ ಮತ್ತು ಅನುಪಸ್ಥಿತಿಯಲ್ಲಿದ್ದರೆ ನಿಮಗೆ 2800 ರೂಪಾಯಿ. ನೀವು uucms ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಯಾವ ರೀತಿಯಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಂದರೆ, ನೋಡೋದಾದರೆ ಕನ್ವೊಕೇಶನ್ನ ಒಂದು ಅಪ್ಲಿ ಮಾಡುವಂತಹ ಒಂದು ಪ್ರೊಸೆಸ್ಸನ್ನು ನೋಡೋದಾದರೆ, ಮೊದಲಿಗೆ ನೀವು uucms ತಂತ್ರಾಂಶದ ಮೂಲಕ UUCMSನ ಲಾಗಿನ್ ಆಗಬೇಕಾಗುತ್ತೆ. UUCMSನ ಲಾಗಿನ್ ಆದ ನಂತರ ನಿಮಗೆ ಇಂಟರ್ಫೇಸ್ ಈ ರೀತಿಯಾಗಿ ಕಾಣ್ತದೆ. ಇಲ್ಲಿ ನೀವು 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಕನ್ವೊಕೇಶನ್ ಅಂತ ಕಾಣುತ್ತಲ್ಲ, ಈ ಕನ್ವೊಕೇಶನ್ ಮೇಲೆ ಒಂದು ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಅರ್ಜಿ ಸಲ್ಲಿಸುವಂತಹ ಒಂದು ರೀತಿ ಇಲ್ಲಿ ಕಾಣಿಸುತ್ತದೆ. ಇಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.